ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಉಡುಪಿ ಜಿಲ್ಲೆಯಲ್ಲಿರುವ ಕಟಪಾಡಿ ಅಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಅಶೇಖ್ ಫಕೀರ್ ಶಾ ವಲಿಯುಲ್ಲಾಹ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರ ಉರೂಸ್ ಸಮಾರಂಭಕ್ಕೆ ಹೋಗ್ತಾ ಇದ್ದೇನೆ. ಅಲ್ಲಿ ಜಿಯಾರತ್ ಮಾಡಿ ಅಲ್ಲಿನ ಕೆಲವೊಂದು ದೃಶ್ಯಗಳನ್ನು ಕೂಡ ನಿಮಗೆ ತೋರಿಸ್ತೇನೆ. ಉಡುಪಿ ಜಿಲ್ಲೆಯಲ್ಲಿಯೇ ಅತ್ಯಂತ ಪ್ರಸಿದ್ಧಿ ಹೊಂದಿದ ದರ್ಗಾ. ಇಲ್ಲಿ ಉರುಸ್ ಕೂಡ ಅಷ್ಟೇ 8, 9, 10, 11 ಈ 4 ದಿನ ಉರುಸ್ ಕಾರ್ಯಕ್ರಮ ಕೂಡ ಜರುಗುತ್ತದೆ. ನಾನಿಲ್ಲಿಗೆ ಸಂದರ್ಶನಕ್ಕೆ ಹೋದದ್ದು 9ನೇ ತಾರೀಕಿಗೆ ಆಗಿದೆ. 10 ಮತ್ತು 11ರಂದು ಇಲ್ಲಿ ಬಹಳ ವಿಜೃಂಭಣೆಯಿಂದ ಉರುಸ್ ಕಾರ್ಯಕ್ರಮ ಕೂಡ ನಡೆಯುತ್ತದೆ. 10 ತಾರೀಕು ಶಿರ್ವದ ಉರುಸ್ಗೆ ಹೋಗಲಿದ್ದ ಕಾರಣ 9ನೇ ತಾರೀಕಿನಂದು ಇಲ್ಲಿಗೆ ಬಂದಿದ್ದೇನೆ. ಇಲ್ಲಿ 10, 11ರಂದು ಬಹಳ ವಿಜೃಂಭಣೆ, ಅನ್ನದಾನ ಕೂಡ 11ನೇ ತಾರೀಕಿನಂದು ಹಗಲು ಹೊತ್ತಲ್ಲಿ ಅನ್ನದಾನ ಕಾರ್ಯಕ್ರಮ ಕೂಡ ಇಲ್ಲಿ ನಡೆಯುತ್ತದೆ. ಇಲ್ಲಿನ ಉರುಸಿನ ಈ ಕಾರ್ಯಕ್ರಮದ ದೃಶ್ಯಗಳು, ಅಲ್ಲಿನ ಲೈಟಿಂಗ್ಸ್ ಹೇಗಿದೆ, ಅಲ್ಲಿ ದರ್ಗಾ ಹೇಗಿದೆ, ಯಾವ ರೀತಿ ಜನ ಬರ್ತಾರೆ, ಹೇಗೆಲ್ಲ ಅಂತ ನೋಡೋಣ ಬನ್ನಿ.
ಉಡುಪಿಯ Katapady Dargah ಎಂದರೆ ಬಹುತೇಕ ಎಲ್ಲರಿಗೂ ಪರಿಚಯ ಇರುವ ದರ್ಗಾ. ಕಟ್ಪಾಡಿ ಜುಮ್ಮಾ ಮಸ್ಜಿದ್ ಹಾಗೂ ದರ್ಗಾ ಶರೀಫ್ ಅಂದರೆ ಸುತ್ತಮುತ್ತಲಿನ ಊರಿನ ಜನರಿಗೂ ವಿಶೇಷವಾದ ಶ್ರದ್ಧಾ ಭಕ್ತಿ ಕೇಂದ್ರ. ಹಜ್ರತ್ ಅಶೈಖ್ ಫಕೀರ್ ಶಾ ವಲಿಯುಲ್ಲಾಹ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರ ದರ್ಗಾದ ಉರುಸ್ ಸಮಾರಂಭದ ದೃಶ್ಯಗಳನ್ನಾಗಿದೆ ನೀವೀಗ ನೋಡ್ತಾ ಇರುವುದು. ಉಡುಪಿ ಪೇಟೆಯಿಂದ 6 ಕಿಲೋಮೀಟರ್ ದೂರದಲ್ಲಿರುವ ಈ ದರ್ಗಾ ಮಂಗಳೂರಿನಿಂದ 53 ಕಿಲೋಮೀಟರ್ ದೂರದಲ್ಲಿದೆ. ಪ್ರತಿ ವರ್ಷಕ್ಕೊಮ್ಮೆ ಇಲ್ಲಿ ಉರುಸ್ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಜರುಗುತ್ತದೆ. ಸಾವಿರಾರು ಜನರು ಉರುಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜಿಯಾರತ್ ಮಾಡಿ ಹೋಗುತ್ತಾರೆ. ಈ ವರ್ಷ ಜನವರಿ 8ರಂದು ಇಲ್ಲಿ ಉರುಸ್ ಪ್ರಾರಂಭವಾಗಿ ಜನವರಿ 11ಕ್ಕೆ ಮುಕ್ತಾಯವಾಗುತ್ತದೆ. ಅದರಲ್ಲೂ ಜನವರಿ 10ರ ರಾತ್ರಿ ಹಾಗೂ 11ರ ಹಗಲು ವಿಶೇಷವಾಗಿ ಅತ್ಯಧಿಕ ಜನರು ದರ್ಗಾಕ್ಕೆ ಭೇಟಿ ನೀಡುತ್ತಾರೆ. ನಾನು ಇಲ್ಲಿಗೆ ಜಿಯಾರತ್ಗೆ ಹೋದ ಸಂದರ್ಭ ಜನಸಂದಣಿ ಬಹಳಷ್ಟು ಕಡಿಮೆ ಇತ್ತು. ಒಂದು ದಿನ ಮುಂಚೆಯೇ ಇಲ್ಲಿ ಭೇಟಿ ನೀಡಿದ ಕಾರಣ ಸುಲಭವಾಗಿ ಜಿಯಾರತ್ ಮಾಡಲು ಸಾಧ್ಯವಾಯಿತು. ಪ್ರತಿ ವರ್ಷ ಕೂಡ ಇಲ್ಲಿ ಸಂದಲ್ ಮೆರವಣಿಗೆ ಶಿಸ್ತುಬದ್ಧವಾಗಿ ಅದ್ಧೂರಿಯಾಗಿ ಚೊಕ್ಕಾಡಿಯಿಂದ Katapady Dargah ತನಕ ಸಾಗುತ್ತದೆ. ಆದರೆ ಈ ಬಾರಿ ಕಟಪಾಡಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಂಡರ್ಪಾಸ್ ಕಾಮಗಾರಿ ನಡೆಯುವ ಕಾರಣ ಸಂದಲ್ ಮೆರವಣಿಗೆ ನಡೆಯುವುದು ಅನುಮಾನ ಎಂದು ಹೇಳಲಾಗುತ್ತಿದೆ. ಕಣ್ಣು ಕೋರೈಸುವ ಸುಂದರವಾದ ದೀಪಾಲಂಕಾರದಿಂದ ಇಡೀ ಕಟಪಾಡಿಗೆ ವಿಶಿಷ್ಟವಾದ ಮೆರುಗು ಬಂದಿದ್ದು, ಇಲ್ಲಿಯ ದೃಶ್ಯ ಅತ್ಯಂತ ಮನಮೋಹಕವಾಗಿತ್ತು. ಕಟಪಾಡಿಯ ಸುಲ್ತಾನ್, ಅಸಂಖ್ಯಾತ ಕರಾಮತ್ ಪ್ರಕಟಗೊಂಡ ಪವಾಡ ಪುರುಷ ಅಶೇಖ್ ಫಕೀರ್ ಶಾ ವಲಿಯುಲ್ಲಾಹ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರ ದರ್ಗಾದ ಬಗ್ಗೆ ಬಹಳ ಹಿಂದೆಯೇ ಈ ಚಾನೆಲ್ನಲ್ಲಿ ವಿಡಿಯೋ ಬಂದಿತ್ತು.
ಆದರೆ ಉರುಸ್ ಸಮಾರಂಭದ ದೃಶ್ಯಾವಳಿಗಳು ಮಾತ್ರ ಅಂದು ನಿಮಗೆ ತೋರಿಸಲು ಸಾಧ್ಯವಾಗಿಲ್ಲ. ಇಲ್ಲಿ ತಮ್ಮ ಇಷ್ಟಾರ್ಥಗಳು ನೆರವೇರಲು, ರೋಗ ಶಮನಗೊಳ್ಳಲು, ಮನಃಶಾಂತಿಗಾಗಿ, ಮಾನಸಿಕ ಸಮಸ್ಯೆಗಳು, ಹೀಗೆ ಪ್ರತಿಯೊಂದು ಸಮಸ್ಯೆಗಳಿಗೂ ಜಾತಿ ಧರ್ಮಗಳ ಭೇದವಿಲ್ಲದೆ ಸರ್ವಧರ್ಮೀಯರು ಹರಕೆಯನ್ನು ಇಡುತ್ತಾರೆ. ತಮ್ಮ ಉದ್ದೇಶಗಳು ಪೂರ್ತಿಯಾದ ಬಳಿಕ ಉರುಸ್ ಸಮಾರಂಭದಲ್ಲಿ ತಾವು ಹೊತ್ತ ಹರಕೆಯನ್ನು ಸಂದಾಯ ಮಾಡುವುದು ಬಹಳ ಹಿಂದಿನಿಂದಲೇ ನಡೆದುಕೊಂಡು ಬಂದಿದೆ. 4 ದಿನ ಜರುಗುವ ಉರುಸ್ ಕಾರ್ಯಕ್ರಮದಲ್ಲಿ ಹಲವಾರು ರೀತಿಯ ಧಾರ್ಮಿಕ ಕಾರ್ಯಕ್ರಮ ನಿರಂತರವಾಗಿ ಜರುಗುತ್ತದೆ. ಧಾರ್ಮಿಕ ಮತಪ್ರಸಂಗ, ದಫ್, ದುವಾ ಮಜ್ಲಿಸ್, ಕೂಟು ಜಿಯಾರತ್, ಸಂದಲ್ ಮೆರವಣಿಗೆ, ಅನ್ನದಾನ, ಹೀಗೆ ವಿವಿಧ ರೀತಿಯ ಕಾರ್ಯಕ್ರಮಗಳು ಜರುಗುತ್ತಲೇ ಇರುತ್ತೆ. ಕಟಪಾಡಿ ಜುಮ್ಮಾ ಮಸ್ಜಿದ್ ದರ್ಗಾ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳು ಆಧ್ಯಾತ್ಮಿಕತೆಯ ಕಂಪಿನಲ್ಲಿ ಪಾವನವಾಗುತ್ತೆ. ಕಟಪಾಡಿ ಮಾತ್ರವಲ್ಲ, ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಈ ದರ್ಗಾದ ಕರಾಮತ್ ಬಗ್ಗೆ ಬಹುತೇಕ ಜನರಿಗೆ ಗೊತ್ತೇ ಇದೆ. ಅದೆಷ್ಟೋ ಸಮಸ್ಯೆಗಳಿಗೆ ಇಲ್ಲಿ ಬಂದು ಫಕೀರ್ ಶಾ ವಲಿಯವರನ್ನು ಮುಂದಿಟ್ಟು ಸರ್ವಶಕ್ತನಾದ ಅಲ್ಲಾಹನಲ್ಲಿ ಪ್ರಾರ್ಥಿಸಿ ಸಮಸ್ಯೆಗಳು ನಿವಾರಣೆಯಾದ ಅಸಂಖ್ಯಾತ ಉದಾಹರಣೆಗಳಿವೆ. ವಿಶೇಷವಾಗಿ ಕಳುವಾದ ವಸ್ತುಗಳು ಅದೆಷ್ಟು ಹುಡುಕಾಡಿದರೂ ಸಿಗದೆ ಕೊನೆಗೆ Katapady Dargahಕ್ಕೆ ಹರಕೆ ಹೊತ್ತ ಕಾರಣ ಕದ್ದವರು ಮರಳಿ ಹಿಂತಿರುಗಿಸಿದ ಅದೆಷ್ಟೋ ಉದಾಹರಣೆಗಳಿವೆ. ಎಲ್ಲ ಧರ್ಮೀಯರು ಅತ್ಯಂತ ಹೆಚ್ಚು ಗೌರವಿಸುವ ದರ್ಗಾಗಳಲ್ಲಿ Katapady Dargah ಮಂಚೂಣಿಯಲ್ಲಿದೆ. ನಾನು ಅವತ್ತು Katapady Dargahಕ್ಕೆ ಭೇಟಿ ಕೊಟ್ಟ ಸಂದರ್ಭ ಅಂದಿನ ಮತಪ್ರಸಂಗದ ಕಾರ್ಯಕ್ರಮಕ್ಕೆ ವೇದಿಕೆಗಳು ಕೂಡ ತಯಾರಾಗಿತ್ತು. Katapady Dargah ಹಾಗೂ ಮಸೀದಿ ಹಾಗೂ ಸುತ್ತಮುತ್ತಲಿನ ವಠಾರಕ್ಕೆ ದೀಪಾಲಂಕಾರವೇ ಒಂದು ವಿಶೇಷ ಮೆರುಗನ್ನು ತಂದಿತ್ತು. ಅದೇ ರೀತಿ ಬಹಳಷ್ಟು ಸುಂದರವಾಗಿ ಕಾಣಿಸುತ್ತಿದ್ದ ಇಲ್ಲಿನ ಎಲ್ಲ ಪ್ರದೇಶಗಳಲ್ಲೂ ಒಂಥರ ವಿಶೇಷತೆಯೇ ಎದ್ದು ಕಾಣುತ್ತಿತ್ತು. ಸರ್ವಶಕ್ತನಾದ ಅಲ್ಲಾಹು ಹಜರತ್ ಅಶೇಖ್ ಫಕೀರ್ ಶಾಹ್ ವಲಿಯುಲ್ಲಾಹ್ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರ ಹಕ್ ಜಾಹ್ ಬರ್ಕತ್ತಿನಿಂದ ನಮ್ಮೆಲ್ಲ ರೋಗಗಳನ್ನು ಗುಣಪಡಿಸಲಿ, ಇಹಪರ ವಿಜಯ ನೀಡಿ ಅನುಗ್ರಹಿಸಲಿ, ಈಮಾನ್ ಸಲಾಮತ್ತಾಗಿ ಜೀವಿಸಲು ಮರಣಿಸಲು ತೌಫೀಕ್ ನೀಡಲಿ, ಕಬೂರ್ ಶಿಕ್ಷೆಯಿಂದ ರಕ್ಷಿಸಲಿ ಎಂದು ಪ್ರಾರ್ಥಿಸುತ್ತಾ ಈ ಪುಟ್ಟ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಮತ್ತೊಂದು ದರ್ಗಾದ ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರಲಿದ್ದೇನೆ. Thank you.
ಸ್ನೇಹಿತರೆ, ವಿಡಿಯೋಸ್ ನೋಡಿದ್ರಲ್ಲ, ಹೇಗಾಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಹೊಸದಾಗಿ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅದೇ ರೀತಿ ಹೈಪ್ ಕೂಡ ಮಾಡಿ ಅಂತ ಹೇಳುತ್ತಾ ಈ ಒಂದು ಪುಟ್ಟ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಎಲ್ರಿಗೂ thank you, bye bye.